ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು India versus England day two ಮುಗಿದಿದೆ. ಸೊ ಇಂಡಿಯಾ ಟ್ರಬಲಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನೂರ ಮೂವತ್ತಾರು ರನ್ ಹಿಂದ್ಗಡೆ ಇದ್ದಾರೆ. ಆಲ್ರೆಡಿ ಏಳು ವಿಕೆಟ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಸೊ ಇಂಡಿಯಾ ಸ್ಕೋರಿಗೆ ಬಂದು ಇನ್ನೂರ ಹತ್ತೊಂಬತ್ತಕ್ಕೆ ಏಳಾಗಿದ್ದಾರೆ. ಅಂದರೆ ತುಂಬ ಹಿಂದೆನೇ ಏಳು ವಿಕೆಟ್ ಹೋಗ್ಬಿಡ್ತು. ಸೊ ಆದ್ರೂ ಕೂಡ ಒಂದು ಧ್ರುವ್ ಜುರೇಲ್ ಮತ್ತು ಯಾರು ಕುಲ್ದೀಪ್ ಯಾದವ್ ಸ್ವಲ್ಪ ನಿಂತ್ಕೊಂಡು ಆಡ್ತಾ ಇದ್ದಾರೆ. ಅದಕ್ಕೆ ಸೊ ಅದು ಅಲ್ಲಿವರೆಗೂ ಇನ್ನೂರ ಹತ್ತೊಂಬತ್ತು ರನ್ವರೆಗೂ ಬರೋಕ್ಕಾಗಿರೋದು. ಹೇಳ್ಬೇಕಂದ್ರೆ ನೂರ ಇಪ್ಪತ್ತೇಳಕ್ಕೆ ಏಳು ವಿಕೆಟ್ ಕಳ್ಕೊಂಡಿದ್ದಾರೆ ಟೋಟಲಿ ಇಂಡಿಯಾ. ಸೊ ತುಂಬ ಟ್ರಬಲ್ ಇದ್ದಾರೆ. ಇವತ್ತು ಇವತ್ತು ಬ್ಯಾಟಿಂಗ್ ಶುರು ಮಾಡಿದಾಗ ನಾವು ನಿನ್ನೆ ಅಂದ್ಕೊಂಡಿದ್ವಿ ಒಂದು ಮುನ್ನೂರೈವತ್ತು ಕಟ್ಟಾಕಿದ್ರೆ ಸೇಫು ಇಂಡಿಯಾ ಅಂತ ಅಂದ್ಕೊಂಡಿದ್ವಿ. ಸೊ ಅದರಂತೆ ಮುನ್ನೂರೈವತ್ತಕ್ಕೇ ಮುನ್ನೂರೈವತ್ಮೂರಕ್ಕೇ ಇಂಗ್ಲೆಂಡ್ ಆಲ್ ಔಟ್ ಆಗಿದ್ದಾರೆ. So Joe Root not out ಆದರು, one twenty two not out ಆದರು. ಇನ್ನು ಓಲಿ ರಾಬಿನ್ಸನ್ ಕೆಲವು ಹೊಡ್ಸ್ಕೊಂಡ್ರು ಫಿಫ್ಟಿ ಅವರು ಇಂಡಿಯನ್ ಬೌಲರ್ಸು. ಓಲಿ ರಾಬಿನ್ಸನ್ ಹೊಡಿಬೇಕಿತ್ತ ಇಂಡಿಯಾಗೆ ರನ್ಸು ಅಂತ ಅನ್ಸ್ಬಿಡ್ತು ಸರಿ, ಆ ಥರ ಬೌಲಿಂಗ್ ಮಾಡಿದ್ದಾರೆ ನಮ್ಮವರು. ಸೊ ಒಬ್ಬ ಬೌಲರ್ ಕೂಡ ರನ್ಸ್ ಗಳಿಸ್ಬಿಟ್ಟಿದ್ದಾರೆ ಟೀಮ್ ಇಂಡಿಯಾ ಮೇಲೆ. ಸೊ ನಮ್ಮ ಇಂಡಿಯಾ ಕಡೆ ಆಕಾಶ್ ದೀಪ್ಗೆ ಮೂರು ವಿಕೆಟ್ ನೆನ್ನೆ ಸಿಕ್ಕಿತ್ತು. ಸೊ ಅಂದರೆ ರವಿಚಂದ್ರನ್ ರವೀಂದ್ರ ಜಡೇಜಾ ಇವತ್ತು ಎರಡು ವಿಕೆಟ್ ತೊಗೊಂಡು, ಸೊ ಟೋಟಲ್ ನಾಲ್ಕು ವಿಕೆಟ್ ಮಾಡ್ಕೊಂಡಿದ್ದಾರೆ ಅವರು. ನಿನ್ನೆ ಒಂದು ವಿಕೆಟ್ ತೊಗೊಂಡಿದ್ದಾರೆ ರವೀಂದ್ರ ಜಡೇಜಾ, ಇವತ್ತು ಮೂರು ವಿಕೆಟ್ ತೊಗೊಂಡಿದ್ದಾರೆ. ಸೊ ನಾಲ್ಕು ವಿಕೆಟ್ ಅವ್ರಿಗೆ ಸಿಕ್ತು. ಸೊ ಅಲೌಟ್ ಮಾಡಿದ್ರು. ಕೊನೆಗೆ ಇಂಡಿಯಾ ಬ್ಯಾಟಿಂಗ್ ಶುರು ಮಾಡಿದಾಗ ತುಂಬ ಚೆನ್ನಾಗಿತ್ತು ಸ್ಟಾರ್ಟಿಂಗ್. ಆದರೆ ರವಿ ಶರ್ಮಾ ಇವತ್ತು ಬೇಗ ಔಟ್ ಆಗ್ಬಿಟ್ರು ಎರಡೇ ರನ್ಗೆ. ಸೊ ಅದಾದಮೇಲೆ ಶುಭ್ಮನ್ ಗಿಲ್ ಜೊತೆ ಒಳ್ಳೆ ಪಾರ್ಟ್ನರ್ಶಿಪ್ ಇತ್ತು. ಶುಭ್ಮನ್ ಗಿಲ್ ಮೂವತ್ತೆಂಟು ರನ್ ಹೊಡೆದಿದ್ದಾರೆ ಅರವತ್ತೈದು ಬಾಲ್ಗೆ. ಯಶಸ್ವಿ ಜೈಸ್ವಾಲ್ ಇವತ್ತು ಆರುನೂರು ರನ್ ಕಂಪ್ಲೀಟ್ ಮಾಡಿದ್ದಾರೆ. ನೋಡಿದೆ ಒಬ್ಬ ತುಂಬ ಎಷ್ಟು ಏಳು ಎಂಟು ಟೆಸ್ಟ್ ಮ್ಯಾಚ್ ಆಡಿರೋ ಹುಡುಗ ಆಗಲೇ ಈ ಸೀರೀಸಲ್ಲೇ ಹೈಯೆಸ್ಟ್ ರನ್ ಗೆಟರು, ಆರುನೂರು ರನ್ ಕಂಪ್ಲೀಟ್ ಮಾಡಿದ್ದಾರೆ. ಸೆಕೆಂಡ್ ಹೈಯೆಸ್ಟೇ ಮುನ್ನೂರು ಚಿಲ್ಲರೆ ಅಷ್ಟೇ, ಅದು ಏನೋ ಬೆನ್ ಡಕೆಟ್ ಅನ್ಸುತ್ತೆ, ಮುನ್ನೂರು ಚಿಲ್ಲರೆ ಸೆಕೆಂಡ್ ಹೈಯೆಸ್ಟು. ಆಲ್ರೆಡಿ ಯಶಸ್ವಿ ಜೈಸ್ವಾಲ್ ಆರುನೂರು ರನ್ನು. ಸೊ ಇನ್ನೂ ಮೂರು ಇನ್ನಿಂಗ್ಸ್ ಇದೆ. ಏಳ್ನೂರ ಎಪ್ಪತ್ತೇನೋ ಸಮಥಿಂಗ್ ಇದೆ. ಸುನಿಲ್ ಗವಾಸ್ಕರ್ ಅವ್ರದ್ದು ಎರಡು ಸರಿ ಏನೋ ಇದೆ ಒಂದು ಸೀರೀಸಲ್ಲಿ ಹೈಯೆಸ್ಟ್ ರನ್ ಹೊಡೆದಿರೋದು. ಸೊ ಆ ರೆಕಾರ್ಡ್ ಬ್ರೇಕ್ ಆಗೋ ಚಾನ್ಸಸ್ ಇದೆ. ಬಟ್ ಯಶಸ್ವಿ ಜೈಸ್ವಾಲ್ ಆಡಬೇಕಾಗಿತ್ತು ಇನ್ನೂ. ಎಪ್ಪತ್ಮೂರಕ್ಕೆ ಔಟ್ ಆಗದೆ ಹೋಗಿದ್ರೆ ಸೆಂಚುರಿ ಅಂತೂ ಬರ್ತಿತ್ತು, ಅದಾದ್ಮೇಲೆ ಡಬಲ್ ಸೆಂಚುರಿ ಕೂಡ ಬರ್ತಿತ್ತು, ಬಿಗ್ ಹಂಡ್ರೆಡ್ ಕೂಡ ಬರ್ತಾಯಿತ್ತು ಅಂತ ಅನ್ಸುತ್ತೆ. ಸೊ ಯಶಸ್ವಿ ಜೈಸ್ವಾಲ್ ಔಟ್ ಆಗಿದ್ದಕ್ಕೆ ಟೀಮ್ ಇಂಡಿಯಾ ಟ್ರಬಲ್ ಇರೋದು. ಯಾಕಂದರೆ ಬೇರೆ ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ ಟೀಮ್ ಇಂಡಿಯಾ, ಅಷ್ಟು ಕೆಟ್ಟದಾಗ ಆಡಿದ್ದಾರೆ ಇವತ್ತು. ಶುಭ್ಮನ್ ಗಿಲ್ ಮತ್ತೆ ಯಥಾವತ್ತು ಒಂದು ಇನ್ನಿಂಗ್ಸ್ ಫೇಲು, ಅರವತ್ತೈದು ಬಾಲ್ಗೆ ಮೂವತ್ತೆಂಟು ರನ್ನು, ಓಕೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ರಜತ್ ಪಾಟಿದಾರ್ ಇವತ್ತು ಐದನೇ ಇನ್ನಿಂಗ್ಸ್ ಫೇಲ್ ಆಗ್ತಾ ಇರೋದು. ಟೋಟಲು ನಾಲ್ಕು ಇನ್ನಿಂಗ್ಸ್ ಫೇಲ್ ಆದಾಗಲೂ ಇದೊಂದು ಚಾನ್ಸ್ ಅಂತ ಕೊಟ್ಟಿದ್ದಾರೆ ಈ ಟೆಸ್ಟಲ್ಲಿ, ಅದನ್ನು ಉಪಯೋಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಆ ರಜತ್ ಪಾಟಿದಾರ್ಗೆ. ಸೊ ಇನ್ನೂ ಅವಕಾಶ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನೊಂದು ಇನ್ನಿಂಗ್ಸ್ ಏನಿದೆ ಅದೇ ಲಾಸ್ಟ್ ಅವಕಾಶ. ಅದಾದಮೇಲೆ rajat patidar ಹಂಡ್ರೆಡ್ ಪರ್ಸೆಂಟ್ ಮನೆಗೆ ಕಳಿಸ್ತಾರೆ. ಯಾಕಂದರೆ ಇದಕ್ಕಿಂತ ಹೆಚ್ಚು ಚಾನ್ಸ್ ಕೊಟ್ಟರೆ ತುಂಬ ಪ್ಲೇಯರ್ಸ್ ಕಾಯ್ತಾ ಇದ್ದಾರೆ ಹೊರಗಡೆ ಬೆಂಚಲ್ಲಿ. ಎಲ್ಲರೂ ಒಂದು ಚಾನ್ಸ್ ಕೊಟ್ಟರೆ ಏನಂದರೆ ಬೆರಳು ತೋರಿಸಿದ್ರೆ ಅಷ್ಟ ನುಂಗ್ಬೇಕೀಗ, ಇಲ್ಲ ಅಂತಂದರೆ ಮನೆಗೆ ಹೋಗ್ತಾ ಇರಬೇಕು ಸುಮ್ಮನೆ. ಏನಕ್ಕೆ ಏನಕ್ಕೆ ಬರಬೇಕು ಸುಮ್ಮನೆ? ಆರು ಆರು ಇನ್ನಿಂಗ್ಸ್ ಫೇಲ್ ಮಾಡೋಕ್ಕೆ ಆರು ಇನ್ನಿಂಗ್ಸ್ ಅಂದರೆ ತಮಾಷೆ ಅನ್ಕೊಬಿಟ್ಟಿದ್ದಾರೆ ಟೆಸ್ಟ್ ಮ್ಯಾಚ್ಗಳಲ್ಲಿ. ಆರು ಇನ್ನಿಂಗ್ಸು ಅದು ಇಂಡಿಯಾದಲ್ಲಿ ಡೆಬ್ಯೂಟ್ ಸಿಕ್ಕಿ ಹೊರಗಡೆ ಹೋಗಿ ಡೆಬ್ಯೂಟ್ ಮಾಡ್ತಾರೆ ಇನ್ನೂ ಆಡೋಕ್ಕಾಗಲ್ಲ. ಅಲ್ಲಿ ಇನ್ನೂ ವಿಕೆಟ್ ಕೊಟ್ಬಿಟ್ಟು ಬರ್ತಾ ಇರಬೇಕಾಗುತ್ತೆ. ಹೊರಗಡೆ ಏನಾದ್ರು ಓವರ್ಸೀಸ್ ಹೋಗ್ಬಿಟ್ಟು ಅಲ್ಲಿ ಹೊಸ ಹೊಸ ಬ್ಯಾಟ್ಸ್ಮನ್ಗೆ ಹೊಸ ಪ್ಲೇಯರ್ಗೆ ಡಿಬೇಟ್ ಮಾಡ್ಸಿದ್ರೆ. ಇಂಡಿಯಾದಲ್ಲಿ ಡಿಬೇಟ್ ಸಿಗ್ತಾದೆ, ನಾಲ್ಕು ಜನ ಡಿಬೇಟ್ ಮಾಡಿದ್ದಾರೆ ಈ ಸೀರೀಸಲ್ಲಿ. ಅದರಲ್ಲಿ ಬೌಲರ್ಸು ಆಕಾಶ್ ದೀಪು, ಬ್ಯಾಟ್ಸ್ಮನ್ಗಳಲ್ಲಿ ರಜತ್ ಪಾಟಿದಾರು, ಧ್ರುವ್ ಜುರೇಲು ಮತ್ತು ಸರ್ಫರಾಜ್ ಖಾನು. ಇಂಥ ಇಂಡಿಯಾದಲ್ಲಿ ಡೆಬ್ಯೂಟ್ ಮಾಡೋ ಅವಕಾಶ ಯಾರಿಗೂ ಸಿಗಲ್ಲ. ಅದು ಸಿಕ್ಕಿರೋ ಅದೃಷ್ಟದಲ್ಲಿ ಇವರು ಏನೋ ಕೆ ಎಲ್ ರಾಹುಲ್ ಇಲ್ಲ, ವಿರಾಟ್ ಕೊಹ್ಲಿ ಇಲ್ಲ, ಇಂಥ ಅವಕಾಶನ ಸದುಪಯೋಗ ಮಾಡ್ಕೋಬೇಕಾಗಿತ್ತು. ಅಟ್ಲೀಸ್ಟ್ ಟೀಮಿಗೆ ಹೆಲ್ಪ್ ಆಗ್ತಿತ್ತು ತಾನೇ ಆಡಿದರೆ. ಇವ್ರ ಪೊಸಿಷನ್ ಕೂಡ ಮುಂದಕ್ಕೆ ಒಂದಿನ ಯಾರು ಸೀನಿಯರ್ ಪ್ಲೇಯರು ರಿಟೈರ್ ಆದಾಗ ಒಳಗಡೆ ವಾಪಸ್ ಆರಾಮಾಗಿ ಬರ್ಬೋದಾಗಿತ್ತು. ಸೊ rajat patidar utter flop ಅಂತ ಹೇಳ್ಬೋದು. ಅವ್ರಿಗೆ ಇನ್ನೊಂದು ಇನ್ನಿಂಗ್ಸಲ್ಲಿ ಅವ್ರು ಆಡಿದ್ರೆ ಆಡ್ತಾರೆ, ಬಿಟ್ಟರೆ ಬಿಡ್ತಾರೆ, ಗೊತ್ತಿಲ್ಲ, ಗ್ಯಾರಂಟಿ ಉಳ್ಕೊಳ್ಳಲ್ಲ ಇನ್ನು ಅವರು. ನೆಕ್ಸ್ಟ್ ಈ ಮ್ಯಾಚ್ ಲಾಸ್ಟ್ ಅನ್ಸುತ್ತೆ ಅವ್ರದ್ದು.
ದೇವದತ್ ಪಡಿಕಲ್ಗೆ ಒಂದು ಟೆಸ್ಟ್ ಆಡೋ ಅವಕಾಶ ಕೊಟ್ಟು ನೋಡಬೇಕು ಅಂತ ಅನ್ಸುತ್ತೆ. ಫಿಫ್ತ್ ಟೆಸ್ಟಲ್ಲಿ ದೇವದತ್ ಪಡಿಕಲ್ಗೆ ಅವಕಾಶ ಕೊಡಬೇಕು. ಕೆ ಎಲ್ ರಾಹುಲ್ ಅಥವಾ ವಿರಾಟ್ ಕೊಹ್ಲಿ ಬರಲಿಲ್ಲ ಅಂತಂದರೆ ಖಂಡಿತ ದೇವದತ್ ಪಡಿಕಲ್ನ ಮತ್ತೆ ಟೆಸ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗ ಒಂದು ಟೀಮ್ ಸ್ಕ್ವಾಡಲ್ಲಿ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಟೆಸ್ಟ್ ಸೀರೀಸ್ ತುಂಬ ಟೈಮ್ ಇದೆ, I P L ಆಗಬೇಕು, ವರ್ಲ್ಡ್ ಕಪ್ ಆಗಬೇಕು. ಸೊ ಇದೆಲ್ಲ ಇಟ್ಕೊಂಡು ಅವಾಗ ಇನ್ನೊಂದ್ಸರಿ ದೇವದತ್ ಪಡಿಕಲ್ ಸ್ಕ್ವಾಡಲ್ಲಿ ಬರ್ತಾರೆ ಅಂತಲೇ ಗ್ಯಾರಂಟಿ ಇರಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಯಾರ ಹೆಸರು ಓಡ್ತಾ ಇದ್ದೋ ಅವ್ರು ಬರ್ತಾರೆ. ಆವಾಗ ದೇವದತ್ ಪಡಿಕಲ್ಗೆ ಚಾನ್ಸ್ ಕೊಡೋಕೆ ಸಿಗದೇನೆ ಹೋಗ್ಬಿಡ್ಬೋದು. ಸೊ ಅಟ್ಲೀಸ್ಟ್ ಅವ್ರಿಗೊಂದು ಎರಡು ಇನ್ನಿಂಗ್ಸ್ ಸಿಗುತ್ತೆ ಫಿಫ್ತ್ ಟೆಸ್ಟಲ್ಲಿ. ಖಂಡಿತ ದೇವದತ್ ಪಡಿಕಲ್ ಕೊಡಿ. rajat patidar ಮುಗಿದಿದೆ ಇಲ್ಲಿ ಕೆರಿಯರ್ ಅಂತ ನನ್ನ ಪ್ರಕಾರ. ಬರೀ ಓಕೆ ಏನೋ ಡೊಮೆಸ್ಟಿಕಲ್ಲಿ ಆಡಿರ್ತಾರೆ ಎಲ್ಲರೂ, ಡೊಮೆಸ್ಟಿಕಲ್ಲಿ ಆಡಿದವರೆಲ್ಲ ಇಂಟರ್ನ್ಯಾಷನಲ್ ಬಂದು ಸಕ್ಸಸ್ ಆಗಲ್ಲ. ಸೊ ಇದು ಇದು ಎಂಡ್ ಅನ್ಕೋತೀನಿ. ಇನ್ನು ರವೀಂದ್ರ ಜಡೇಜಾ ಹನ್ನೆರಡು ಬಾಲ್ಗೆ ಹನ್ನೆರಡು ರನ್ನು, ಮತ್ತು ಸರ್ಫರಾಜ್ ಖಾನ್ ಕೂಡ ಇವಾಗ ಫ್ಲಾ ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಐವತ್ಮೂರು ಬಾಲ್ಗೆ ಹದಿನಾಲ್ಕು ರನ್ನು. ಸೊ ಸರ್ಫರಾಜ್ ಖಾನ್ಗೆ ಅವಕಾಶ ಸಿಗುತ್ತೆ ಅಷ್ಟು ಈಸಿಯಾಗಿ. ಇನ್ನೂ ಒಂದು ಇನ್ನಿಂಗ್ಸ್ ಎಲ್ಲ ಇನ್ನೂ ಒಂದು ಟೆಸ್ಟ್ ಸಿಗುತ್ತೆ ಸರ್ಫರಾಜ್ ಖಾನ್ಗೆ. ಯಾಕಂದರೆ ಡೆಡಿಕೇಶನ್ ಇದೆ, ಬಟ್ ಒಂದು ಸರಿ ಫ್ಲಾಪ್ ಆಗಿಬಿಟ್ಟಿದ್ದಾರೆ. ಸೊ ಅವ್ರಿಗೆ ಇದು ನಾಲ್ಕನೇ ಮೂರನೇ ಇನ್ನಿಂಗ್ಸ್ ಅವ್ರಿಗೆ ಇನ್ನೂ ಸರ್ಫರಾಜ್ ಖಾನ್ಗೆ. ಸೊ ಅವ್ರಿಗೆ ಇನ್ನೂ ಒಂದು ಎರಡು ಮೂರು ಇನ್ನಿಂಗ್ಸ್ ಅವಕಾಶ ಸಿಗ್ ಗ್ಯಾರಂಟಿ ಸಿಗುತ್ತೆ. ಇನ್ನು ಫಿಫ್ತ್ ಟೆಸ್ಟ್ ತನಕ ಅಂತೂ ಸಿಗುತ್ತೆ ಸರ್ಫರಾಜ್ ಖಾನ್ಗೆ. ಅದ್ರ ಮೇಲೆ ಅವ್ರ ಹಣೆ ಬರೋನು ಡಿಸೈಡ್ ಮಾಡಿಬಿಡ್ತಾರೆ ಬಿ ಸಿ ಸಿ ಐನವರು. ಹೆಚ್ಚು ಜಾಸ್ತಿ ಅವಕಾಶ ಕೊಡೋಕ್ಕಾಗಲ್ಲ ಇವರೆಲ್ಲರಿಗೂ. ಒಬ್ಬ ಸೀನಿಯರ್ ಪ್ಲೇಯರ್ ಕೊಡ್ಬೋದು ಅಷ್ಟೇ, ಒಂದು ಲಾಂಗ್ ರನ್ ಕೊಡ್ಬೋದು. ಪೂಜಾರ ಅಂತವ್ರು, ರಹಾನೆ ಅಂತವ್ರು ಕಿತ್ತಾಕಕ್ಕೆ ಮುಂಚೆ ಅವ್ರಿಗೊಂದು ಹತ್ತತ್ತು ಮ್ಯಾಚ್ ನೋಡಿರ್ತಾರೆ, ಆಮೇಲೆ ಕಿತ್ತಾಕಿರೋದು ಅವ್ರನ್ನ. ಆದರೆ ಇವ್ರಿಗೆಲ್ಲ ಹೊಸಬರಿಗೆಲ್ಲ ಅಷ್ಟೊಂದು ಮ್ಯಾಚಸ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇನ್ನೂ ಬೆಂಚಲ್ಲಿ ಚೆನ್ನಾಗಿ ಆಡೋರು ಬೇಜಾರು ಜನ ಇರ್ತಾರೆ. ಸೊ dhruv jurel ನೋಡಿ ಪ್ರಾಮಿಸಿಂಗ್ ಆಗಿ ಆಡ್ತಾ ಇದ್ದಾರೆ, ಅದನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಮೆಚ್ಚಬೇಕು. ಐವತ್ತೆಂಟು ಬಾಲ್ಗೆ ಮೂವತ್ತು ರನ್ನು. ಓಕೆ, ಇನ್ನೂ ಆಡ್ತಾ ಇದ್ದಾರೆ ನಿಂತ್ಕೊಂಡು, ವಿಕೆಟ್ನ ಕೈ ಚೆಲ್ಲಿಲ್ಲ. ಅವರು ರವಿಚಂದ್ರನ್ ಅಶ್ವಿನ್ ಒಂದು ರನ್ ಕೊಟ್ಟಾದರು ಕುಲ್ದೀಪ್ ಯಾದವ್ ಜೊತೆ ನಿಂತ್ಕೊಂಡು ಒಂದು ನಲ್ವತ್ತು ರನ್ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದ್ದಾರೆ. ಸೊ ಅಟ್ಲೀಸ್ಟ್ ಟೀಮ್ ಇಂಡಿಯಾಗೆ ಒಂದು ಟ್ರಯಲ್ ಬೈ ನೂರ ಮೂವತ್ತ್ನಾಲ್ಕು ತಂದು ನಿಲ್ಸ್ಕೊಂಡಿದ್ದಾರೆ, ಇನ್ನೂರ ಹತ್ತೊಂಬತ್ತಕ್ಕೆ ಏಳು ಹೊಡೆದ್ಬಿಟ್ಟು. ಅಟ್ಲೀಸ್ಟ್ ಇನ್ನೂ ಸ್ವಲ್ಪ ಹತ್ರ ಹೋಗಿ ಒಂದು ಫಿಫ್ಟಿ ಲೀಡ್ ಉಳ್ಕೊಂಡ್ರು ಪರವಾಗಿಲ್ಲ, ಫಿಫ್ಟಿ ಟ್ರಯಲಿ ಅಷ್ಟರೊಳಗೆ ಆಲ್ ಔಟ್ ಆಗಬಾರ್ದು ಟೀಮ್ ಇಂಡಿಯಾ. ನಾಳೆ ಬೆಳಗ್ಗೆ ಫಸ್ಟ್ ಸೆಷನ್ ಚೆನ್ನಾಗಿ ಆಡಬೇಕು, ಚೆನ್ನಾಗಿ ಆಡಿ ಹೆಂಗೋ ಲೀಡ್ನ ಕವರ್ ಮಾಡೋಕ್ಕಾದ್ರೆ ಮಾಡೇ ಬಿಡಬೇಕು ಇಬ್ಬರು ಹೇಳ್ಬೇಕು ಅಂದರೆ ಕುಲ್ದೀಪ್ ಯಾದವ್, dhruv jurel. Dhruv jurel ನಿಂತ್ಕೊಂಡ್ರೆ ಕುಲ್ದೀಪ್ ಯಾದವ್ ನಿಂತ್ಕೊಳ್ಳೋದು ತುಂಬ ಕಷ್ಟ. ಇಷ್ಟೊತ್ತು ನಿಂತಿರೋದು ಹೆಚ್ಚು, ಎಪ್ಪತ್ತೆರಡು ಬಾಲ್ ಆಡಿ ಹದಿನೇಳು ರನ್ ಹೊಡೆದಿರೋದು ಕುಲ್ದೀಪ್ ಯಾದವ್ ಸೂಪರ್ ಅಂತ ಹೇಳ್ಬೋದು. ಅಷ್ಟೊತ್ತಂಗ ನಿಂತಿರೋದೇ ಹೆಚ್ಚು. ಅದರಿಂದ ನಾಳೆ ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಕುಲ್ದೀಪಿಂದ. ಅಟ್ಲೀಸ್ಟ್ ಧ್ರುವ್ ಜುರೇಲಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನೂ ಸ್ವಲ್ಪ ರನ್ಸು. ಒಂದು ಸೈಡ್ ಅವ್ರನ್ನ ನಿಲ್ಲಿಸ್ಕೊಂಡು ಆಡ್ಕೊಂಡು ಆಡ್ಕೊಂಡು ಹೋಗಿ ಹೇಗಾರು ಮಾಡಿ ಲೀಡ್ನ ಕಂಪ್ಲೀಟ್ ಮಾಡಿಬಿಟ್ರು ಇಂಡಿಯಾ ಬಚಾವಾಗ್ತಾರೆ. ಆವಾಗಲೂ ಕೂಡ ಟಾರ್ಗೆಟ್ ಮಿನಿಮಮ್ ತ್ರೀ ಹಂಡ್ರೆಡ್ ಬಂದೇ ಬರುತ್ತೆ. ಯಾಕಂದರೆ ಇವರು ಲೀಡ್ನ ಮುಗಿಸಿದ್ರು, ಟ್ರಯಲ್ ಮುಗಿಸ್ಕೊಂಡ್ರು ಮತ್ತೆ ಅವರು ಒಂದು ಮುನ್ನೂರು ರನ್ ಹೊಡಿ ಹೊಡಿಲಿ ಹೊಡೆದ್ರು ಹೊಡಿಬೋದು, ಇನ್ನೂರೈವತ್ತರಿಂದ ಮುನ್ನೂರು ರನ್ ಹೊಡಿಬೋದು ಇಂಗ್ಲೆಂಡ್ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಸೊ ಅದನ್ನು ಚೇಸ್ ಮಾಡೋದಂತೂ ಸುಲಭ ಇರಲ್ಲ ಫೋರ್ತ್ ಇನ್ನಿಂಗ್ಸಲ್ಲಿ. ಫಸ್ಟ್ ಇನ್ನಿಂಗ್ಸಲ್ಲೇ ಚೆನ್ನಾಗಿ ಆಡಬೇಕು ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ. ಫಸ್ಟ್ ಇನ್ನಿಂಗ್ಸಲ್ಲಿ ಚೆನ್ನಾಗಿ ಆಡಲಿಲ್ಲ ಅಂದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಇನ್ನೂ ಖರಾಬಾಗಿ ಆಡಬೇಕಾಗುತ್ತೆ, ಇನ್ನೂ ಚೆನ್ನಾಗೇ ಆಡೋಕ್ಕಾಗಲ್ಲ, ಪಿಚ್ ಅಷ್ಟು ಖರಾಬಾಗಿರುತ್ತೆ. ಆವಾಗ ಬ್ಯಾಟಿಂಗ್ಗೆ ಫ್ರೆಂಡ್ಲಿನೇ ಇರಲ್ಲ ಪಿಚ್ಚು. ಆವಾಗ ಬಂದು ಆಮೇಲೆ ಒತ್ತಡ ಬೇರೆ, ಸ್ಕೋರ್ ಬೋರ್ಡ್ ಪ್ರೆಷರ್ ಬೇರೆ ಸ್ಟಾರ್ಟ್ ಆಗಿರುತ್ತೆ, ಓ ನಾವು ಇಷ್ಟು ಟಾರ್ಗೆಟ್ ಅಚೀವ್ ಮಾಡಬೇಕು ಅಂತ. ಸೊ ಅದು ತುಂಬ ಕಷ್ಟ. ಏನೇ ಆದರೂ ಈ ಮ್ಯಾಚು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀನಿ. ಈಗಲೇ ಇಂಡಿಯಾ ಗೆಲ್ತಾರೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಈ ಮ್ಯಾಚು. ಈಗ ಆಲ್ರೆಡಿ ಇಂಡಿಯಾ ತೊಗೊಂಬಂದಿರೋ ಸಿಚುಯೇಷನ್ ನೋಡಿದ್ರೆ ಹೇಳ್ತೀನಿ, ಇದು ಸದ್ಯಕ್ಕೆ ಫಿಫ್ಟಿ ಫಿಫ್ಟಿ. ಫಸ್ಟ್ ಇನ್ನಿಂಗ್ಸ್ ಮುಗಿದು ಏನು ಇಂಗ್ಲೆಂಡ್ ಇನ್ನಿಂಗ್ಸ್ ಬಿಟ್ಟು ಟಾರ್ಗೆಟ್ ಕೊಡ್ತಾರಲ್ಲ ಆಗ ಹೇಳ್ಬಿಡ್ಬೋದು ಹಂಡ್ರೆಡ್ ಪರ್ಸೆಂಟ್ ಯಾರು ಗೆಲ್ತಾರೆ ಅಂತ. ಯಾಕಂದರೆ ಎಷ್ಟು ಇಂಡಿಯಾ ಚೇಸ್ ಮಾಡ್ತಾರೆ, ಅವರ ಕೆಪಾಸಿಟಿ ಎಷ್ಟು ಅಂತ ನಾವು ಎಷ್ಟೋ ಟೆಸ್ಟ್ ಮ್ಯಾಚ್ಗಳು ನೋಡಿ ಅರ್ಥ ಮಾಡ್ಕೊಂಡ್ರೆ ಅಷ್ಟು ಹೇಳ್ತೀವಿ. ಮುನ್ನೂರ ಮೇಲೆ ಅಂತ ಚೇಸ್ ಮಾಡೋಕ್ಕಾಗಲ್ಲ. ಟೂ ಫಿಫ್ಟಿನೇ ಚೇಸ್ ಮಾಡಲಿಲ್ಲ ಫಸ್ಟ್ ಟೆಸ್ಟಲ್ಲಿ. ಸೊ ತ್ರೀ ಹಂಡ್ರೆಡ್ ಕೂಡ ಚೇಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇನ್ನೇನು ಯಶಸ್ವಿ ಜೈಸ್ವಾಲ್ ಮೇಲೆ ಎಲ್ಲರೂ ಡಿಪೆಂಡ್ ಆಗಿದ್ರೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಪರ್ಫಾರ್ಮ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಅಲ್ಲಿ ಜೇಮ್ಸ್ ಆಂಡರ್ಸನ್ ಒಂದು ವಿಕೆಟ್ ತೊಗೊಂಡ್ರು, ಶೋಯೆಬ್ ಬಶೀರ್ ಅವ್ರಿಗೆ ನಾಲ್ಕು ವಿಕೆಟ್ ಕೊಟ್ಬಿಟ್ಟಿದ್ದಾರೆ.
ಯಾರು ಪಾಕಿಸ್ತಾನಿ ಬೌಲರ್ ಇದ್ದಾರಲ್ಲ, ಅವ್ರಿಗೆ ನಾಲ್ಕು ವಿಕೆಟ್ ಕೊಟ್ಬಿಟ್ಟಿದ್ದಾರೆ. ಇವ್ರು ಯಾವ ಥರ ಪಿಚ್ ಮಾಡ್ಕೊಂಡಿದ್ದಾರೆ, ಇವರೆಲ್ಲ ಇವರೇ ತೋಡ್ಕೊಂಡಿದ್ದಾರೆ. ಸ್ವಲ್ಪ ಜಸ್ಪ್ರೀತ್ ಬುಮ್ರಾಗ್ ರೆಸ್ಟ್ ಕೊಡಬೇಕು ಅಂತ ಪ್ಲ್ಯಾನ್ ಇತ್ತು, ಮತ್ತು ಇದನ್ನು ಸ್ವಲ್ಪ ಸ್ಲೋ ಟರ್ನರ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಇವ್ರು ಎಲ್ಲಿ ಟರ್ನಿಂಗ್ ಮಾಡ್ತಾರೆ ಅಲ್ಲಿ ಇವರೇ ಹೊಗೆ ಹಾಕ್ಸ್ಕೊಳ್ಳೋದು ಇಂಡಿಯನ್ ಟೀಮ್ ಹೊರತು ಬೇರೆ ದೇಶದವ್ರನ್ನ ಹೊಗೆ ಹಾಕ್ಸಲ್ಲ ಇವರು. ಆಲ್ರೆಡಿ ಲಾಸ್ಟ್ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಿಂದನೂ ಪ್ರೂಫ್ ಆಗಿ ಪ್ರೂವ್ ಆಗಿದೆ. ಇಂಡಿಯಾದಲ್ಲಿ ನಡೀತಿರೋ ಟೆಸ್ಟ್ ಸೀರೀಸ್ಗಳೆಲ್ಲ ಪ್ರೂವ್ ಆಗಿದೆ. ಇವರು ಒಂದು ಮೀಡಿಯಮ್ ಆಗಿ ಮಾಡಬೇಕು ಪಿಚ್ನ ಹೊರತು ಏನಾದ್ರು ಸ್ಪಿನ್ನಿಗೆ ತುಂಬ ಸಪೋರ್ಟ್ ಮಾಡಿದ್ರೆ ಇವ್ರು ಸ್ಪಿನ್ನರ್ಸ್ಗೆ ಇರಲಿ, ಬೇರೆ ಸ್ಪಿನ್ನರ್ಸ್ಗೆ ಹೆಲ್ಪ್ ಸಾಕತ್ತು ಸಖತ್ ಸಿಕ್ಬಿಡ್ತದೆ. ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಗಳೇ ಆಡಲ್ಲ ಆವಾಗ. ಹಂಗಾಗಿ ನೋಡಿ, ಬಶೀರ್ಗೆ ನಾಲ್ಕು ವಿಕೆಟ್ ಕೊಟ್ಟಿದ್ದಾರೆ, ಟಾಮ್ ಹಾರ್ಟ್ಲಿಗೆ ಎರಡು ವಿಕೆಟ್. ಒಟ್ಟು ಸ್ಪಿನ್ನರ್ಸ್ ಏನೇ ಅಲ್ಲಿ ಆರು ವಿಕೆಟ್ ತೊಗೊಂಡ್ಬಿಟ್ಟಿದ್ದಾರೆ. ಇನ್ನು ಅಲ್ಲಿ ಆಂಡರ್ಸನ್ಗೆ ಒಂದು ಸಿಕ್ಕಿದೆ, ರಾಬಿನ್ಸನ್ ಒಂದು ಸಿಕ್ಕಿಲ್ಲ, ಜೋ ರೂಟ್ಗೂ ಒಂದು ಸಿಕ್ಕಿಲ್ಲ. ಜೋ ರೂಟು ಕೂಡ ಒಂದೇ ಓವರ್ ಮಾಡೋದು, ಜೋ ರೂಟ್ಗೂ ಸಿಗುತ್ತೆ ವಿಕೆಟು. ಇಲ್ಲಿ ಇಲ್ಲಿ ಸ್ಪಿನ್ನಿಗೆ ಸಪೋರ್ಟ್ ಆಗ್ತಾ ಇದೆ, ಬಟ್ ನಮ್ಮ ಸ್ಪಿನ್ನರ್ಗಿಂತ ಅವ್ರ ಸ್ಪಿನ್ನರೇ ಜಾಸ್ತಿ ಏನದು ಎಫೆಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ನೋಡೋಣ ಫ್ರೆಂಡ್ಸ್, ಇದಾಗಿತ್ತು ಡೇ ಟೂದು ರಿವ್ಯೂ ವಿಡಿಯೋ. ಸೊ ಸಿಗೋಣ ಆಫ್ಟರ್ ಡೇ ತ್ರೀ. ನಾಳೆ ಪಕ್ಕ ಯಾರು ಗೆಲ್ತಾರೆ, ಏನಾಗುತ್ತೆ ರಿಸಲ್ಟ್ ಅಂತ ಗೆಸ್ ಅಂತೂ ಮಾಡ್ಬಿಡ್ಬೋದು. ನೋಡೋಣ ಏನಾಗುತ್ತೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.